ನಮಸ್ಕಾರ ಸ್ನೇಹಿತರೆ, welcome back to my new vlog guys. ಈ ವಿಡಿಯೋ ಏನಪ್ಪ ಅಂತಂದರೆ, ಇದು ನಾವು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಲಾಸ್ಟ್ ವಿಡಿಯೋ ಬಿಟ್ಟಿದ್ನಲ್ಲ ದೇವಸ್ಥಾನದ್ದು, ಸೊ ಆ ವಿಡಿಯೋ ಕಂಟಿನ್ಯೂಯೇಷನ್ ಇದೆ. ನಾವು ದೇವಸ್ಥಾನದ ಕೆಳಗಡೆ ಈಶ್ವರನ ಹತ್ರ ತೋಟಕ್ಕೆಲ್ಲ ಹೋಗಿ ಬಂದ್ವಲ್ಲ, ಸೊ ಅಲ್ಲಿಂದ ನಾವು ಛತ್ರಕ್ಕೆ ಬಂದ್ಕೂಡಲೇ ಇಲ್ಲಿ ನಾವು Fashion Show ಮಾಡ್ತಾ ಇದ್ದೀವಿ ನೋಡಿ ಗಾಯ್ಸ್. ನಮ್ಮ ಬಾಯ್ಸ್ Fashion Show ಮಾಡ್ತಾ ಇದ್ದಾರೆ. ಸೊ ಅದರಷ್ಟು ನಾವು ಮಾಡಿದ್ದೀವಿ, ಆಮೇಲೆ ಪೇರಿಂಗ್ Fashion Show ಮಾಡಿದ್ದೀವಿ. Fashion Show ಬಲೆ ಭೀಮ ಬಲೆ, ಯಾರು ತಿಳಿಯರು ನಿನ್ನ. ಅಯ್ಯಪ್ಪ. ಹಾ, ಬರ್ಲಿ ಬರ್ಲಿ ಚಪ್ಪಾಳೆ. ಇವ್ರು ಸ್ಲೋ ಸ್ಲೋ. ಹೌದು. ಹಾ, ಈಗ ಈಗ ಬಾಬಾ ಬಾಬಾ ಈಗ. ಹಾ, ಈಗ ಈಗ ಈಗ.
ಫೋಟೋಗ್ರಫಿ ಮಾಡಿದಿಲ್ಲ ನೀನು.
ಏ, ರಾಘವಣ್ಣ ಬರ್ತಾ ಇಲ್ಲ. ಪಂಚದ್ರೊಟ್ಟಿಗೆ. ಪೋಸ್ ಕೊಡಿ, ಪೋಸ್ ಪೋಸ್ ಕೊಡಿ, ಒಂದು ಪೋಸ್ ಕೊಡಿ, ಪೋಸು. ಸೊ ಗೈಸ್ ನೋಡಿ, ನಾವು Fashion Show ಹೇಗೆ ಮಾಡಬೇಕು, ಅವ್ರಿಗಿಂತ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಕೊಂಡು ನಾವಿಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದೀವಿ ನಾವು ಗರ್ಲ್ಸ್ ಕಸಿನ್ಸ್ ಎಲ್ಲ.
Girls and boys single ಆಗು Fashion Show ಮಾಡಿದ್ದಾಯಿತು. ಕೊನೆ ಜೋಡಿ ಮೇಲೂ Fashion Show ಮಾಡಿದ್ದಾಯಿತು ಗೈಸ್.
ನಾವೇನು ಕಮ್ಮಿ ಅಂತ ನಾವು ಕೂಡ Fashion Show ಮಾಡಿದ್ವಿ. ಆಮೇಲೆ ಕೈ ಕೈ ಎಳ್ಕೊಂಡು ಎಳೆಯೋದು ಅಂತೇಳೋ ಒಂದು ಏನೋ ಒಂದು ಗೇಮ್ ಆಡಿದ್ವಿ. ಸೊ ಅದರಲ್ಲಿ ಇಲ್ಲಿ ಜಿದ್ದಾಜಿದ್ದಿ ನಡೀತಾ ಇದೆ, ಯಾರು ವಿನ್ ಆಗಿದ್ದು, ನಾವು ವಿನ್ ಆಗಿದ್ದು, ನಾವು ವಿನ್ ಆಗಿದ್ದು ಅಂತ. ಸೊ ಆಮೇಲೆ ಕೊನೆಗೆ ನಾವೇ ಲೇಡೀಸೇ ವಿನ್ ಅಂತ ತೀರ್ಮಾನ ಆಯಿತು. ಸೊ ನಾವು ಅವ್ರಿಗೆ ಪನಿಷ್ಮೆಂಟ್ ಕೊಡಬೇಕಲ್ಲ, ಹಾಗೆ ನೀವು ಡ್ಯಾನ್ಸ್ ಮಾಡಿ ಅಂತ ಅಂದ್ವಿ. ನೋಡಿ, ಡ್ಯಾನ್ಸ್ ಮಾಡಿ ಅಂದ್ಕೊಳ್ಳೆ ಬಾಯ್ಸ್ ಎಲ್ಲ ಒಬ್ಬರೇ ಸ್ಟೇಜಿಂದ ಇಳಿತಾ ಇದ್ದಾರೆ. ಸೊ ಹೀಗಿತ್ತು ನಮ್ಮ ಒಂದು ಸಿಕ್ಕಾಪಟ್ಟೆ ಎಂಜಾಯ್ಮೆಂಟ್ ಮದುವೆ ಮನೆದು. ಸೊ ಮತ್ತೆ ನಾನು ನೆಕ್ಸ್ಟ್ ಏನು ವೀಡಿಯೋ ಮಾಡಿಲ್ಲ. ಅಷ್ಟೊತ್ತಿಗೆ ಒಂದು 8:30 ಆಗಿತ್ತು. ಊಟ ಮಾಡಿ ನಾವು ಮನೆಗೆ ಹೋಗಿ ಮಲಗಿದ್ವಿ. ಬೆಳಗ್ಗೆ ನಾನೇನು ವೀಡಿಯೋ ಸ್ಟಾರ್ಟ್ ಮಾಡಿದ್ದು.
ಇದೇ ಬೋಲ ಹಾಲು ಹಾಲು.
ರಾತ್ರಿ ಸುಮಾರು ಒಂದು 2 ಗಂಟೆವರೆಗೂ ಮಲಗೇ ಇರಲಿಲ್ಲ. ಯಾಕೆಂದರೆ ನಾವು ಕಸಿನ್ಸು ನೆಂಟರೆಲ್ಲ ಸೇರಿದವಾಗ ಸೇರದೆ ಅಪರೂಪ ಅಂತ ಹೇಳ್ಕೊಂಡು ನಾವು ಕತೆ ಹೊಡ್ಕೊತ ತಮಾಷೆ ಮಾಡ್ಕೊತಿರ್ತೀವಿ. ಅಷ್ಟೊತ್ತಿಗೆ ಎಲ್ಲ ಎದ್ದು ಒಬ್ಬೊಬ್ಬರು ಸ್ನಾನ ಮಾಡಿ ರೆಡಿ ಆಗೋದು ಅಂತಾಯಿತು. 3:30 4 ಗಂಟೆಗೆ ಸ್ನಾನ ಮಾಡಿ ರೆಡಿಯಾಗಿ ನಾವು ಒಂದು 6:30 6:45ಗೆ ದಿಬ್ಬಣ ಹೊರಡಿಸಿದ್ವಿ. ಬೇಗ ಧಾರೆ 9:30ಗೆ ಧಾರೆ ಇರೋದ್ರಿಂದ ಇಲ್ಲಿ ನೋಡಿ ಶಾಸ್ತ್ರ ನಡೀತಾ ಇದೆ. ಸೊ ಹೀಗೆ ಅಲಂಕಾರ ಮಾಡಿದ್ದಾರೆ ಸ್ಟೇಜು. ಸೊ ಮಾವ ಅಲ್ಲಿ ಕೂತಿದ್ದಾರೆ ನೋಡಿ, ಪೇಟ ಹಾಕ್ಕೊಂಡು. ಪವಿತ್ರ ಬಂದ್ಲಿಲ್ಲಿ ನೋಡಿ. ಆಗ್ತಾನೆ ಜನ ಎಲ್ಲ ಬರ್ತಾಯಿದ್ರು. ಮಳೆ ಮೋಡ ಒಂದು ಕಡೆ ಲೈಟಾಗಿ ಆಗ್ತಾಯಿತ್ತು. ಬೆಳಗ್ಗೆ ಮಳೆ ಇರಲಿಲ್ಲ, ಸಂಜೆ ಮೇಲೆ ಸಿಕ್ಕಾಪಟ್ಟೆ ಮಳೆ ಬಂತು.
ಸೊ ಮದುವೆ ಮುಗಿದು ರಾಜಹೋಮ ಮುಗಿದು ಅಲ್ಲಿ ಮಂದುಂಸ ಕರ್ಕೊಂಡು ಹೋದರು ಕೊನೆಗೆ. ನಾನು ಜಾಸ್ತಿ ಶೂಟ್ ಮಾಡಿರಲಿಲ್ಲ, ಅಲ್ಲಿ ಇಲ್ಲಿ ಕರಿತಿದ್ರು. ಹಾಗಾಗಿ ನನಗೆ ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ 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 ವೀಡಿಯೋ ಮಾಡಿದೆ. ಸೊ ಹಾಗಾಗಿ ಎಲ್ಲ ನೆಂಟರೆಲ್ಲ ಕೂತಿದ್ದಾರೆ ನೋಡಿ ಇಲ್ಲಿ. ಇನ್ನೇನು ಮಂದುಂಸದು ಬೆಳಗ್ಗೆನೇ ಇತ್ತು, ಹಾಗಾಗಿ ಮಂದುಂಸ ಕರ್ಕೊಂಡು ಹೋದ್ರು ಮದುಮಕ್ಕಳನ್ನ. ಮನೆಯಿಂದ ಒಂದು 1.5 ಕಿಲೋಮೀಟ್ರ್ ಹತ್ತಿರ ಅಷ್ಟೇ ಛತ್ರ ಇರೋದು, ಮುರೂರಲ್ಲಿರೋದು ಇದು, ಕುಮಟಾ ಮುರೂರು.
ಯಾರ್ಯಾರು ಯಾರ್ಯಾರು? ಅತ್ತೆ ಅತ್ತೆ.
ಯಾರು ದೊಡ್ಡಮ್ಮನ?
ಎಲ್ಲೋದ?
ಯಾರು?
ಮತ್ತೆ ಮತ್ತೊಬ್ರು.
ಸೊ ಇದು ಸಮಯ ಸುಮಾರು ಒಂದು ಸಂಜೆ 7, 7:30 ಅಷ್ಟೊತ್ತಿಗೆ ಮದುಮಕ್ಕಳಿಗೆ ನಾವು ಆಟ ಆಟ ಆಡಿಸ್ತಾ ಇದೀವಿ ನೋಡಿ ಗೈಸ್. 3, 2, 1, ಸ್ಟಾರ್ಟ್.
ಏ, ಹೊಸದಾಗಿಂದ ಮಾಡು ಇಲ್ಲ ಅಂದ್ರೆ.
5 ಸೆಕೆಂಡ್ ಆತು.
ಇಬ್ರು.
10 ಸೆಕೆಂಡ್ ಆತು, 10 ಸೆಕೆಂಡ್ ಆತು.
ಕಣ್ಣು ಕಣ್ಣು ಕಣ್ಣಿಡು.
Come on, come on director. ಇದು ನೆಕ್ಸ್ಟ್ ಡೇ ಮಧ್ಯಾಹ್ನ 12:30ಗೆ ನಾನು ವೀಡಿಯೋ ಮಾಡಿದ್ದು. ನಾನು ಹಿಂದಿನ ದಿನ ಮತ್ತೆ ಏನು ವೀಡಿಯೋ ಮಾಡಿಲ್ಲ, ಯಾಕೆ ಅಂತಂದರೆ ನಾವು ಬೇಗ ಊಟ ಮಾಡಿ ಬೇಗ ಮಲಗಿಬಿಟ್ವಿ. ಯಾಕೆ ಅಂತಂದರೆ ನಾವು ಮದುವೆ ಹಿಂದಿನ ದಿನ ನಿದ್ದೆಗೆಟ್ಬಿಟ್ಟು ನಾವು ಕಸಿನ್ಸ್ ಎಲ್ಲ ಸಿಗೋದೇ ಅಪರೂಪ ಅಂತ ಸಿಕ್ಕಾಪಟ್ಟೆ ಕತೆ ಹೊಡ್ಕೊತ ಕೂತಿದ್ವಿ ಬೆಳಗಿನ ಜಾವ ಒಂದು 2 ಗಂಟೆ ತನಕ. ಆಮೇಲೆ ಬೇಗ ಎದ್ದು ಸ್ನಾನ ಮಾಡಿ ರೆಡಿ ಆಗೋದು ಅಂತ ಆಯಿತು.
ಮದುವೆ ಮನೆ ಮುಗಿಸಿ, ಸತ್ಯನಾರಾಯಣ ಕಥೆ ಇವತ್ತು. ಸತ್ಯನಾರಾಯಣ ಕಥೆ ಮುಗಿಸಿ, ಊಟ ಬಾರಿಸಿ ನಾವು ಊರಿಗೆ ಹೋಗ್ತೀವಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತದೆ. ಆಮೇಲೆ ಮಳೆ ವಿಡಿಯೋ ತೋರಿಸ್ತೀನಿ ನಿಮಗೆ. ಇಲ್ಲೆಲ್ಲ ಗ್ಯಾಂಗ್ ಎಲ್ಲ ಕೂತಿದ್ದೀವಿ. ಒಂದು ಸೆಕೆಂಡ್ ತೋರಿಸ್ತೀನಿ. ಒಂದು ಮೂರ್ನಾಲ್ಕು ದಿನ ಇದ್ವಿ ಕುಮಟಾದಲ್ಲಿ. ಬರುವಾಗ ಎಷ್ಟು ಖುಷಿ ಇತ್ತು, ಹೋಗುವಾಗ ಅಷ್ಟೇ ಬೇಜಾರು ಗೈಸ್. ಯಾರ ಮನೇಲಾದರೂ ಅಷ್ಟೇ, ಯಾರ ಮನೆ ಫಂಕ್ಷನ್ ಆದರೂ ಅಷ್ಟೇ, ಬರುವಾಗ ಎಲ್ಲ ಸೇರ್ತೀವಿ ಅನ್ನೋ ಒಂದು ಖುಷಿ ಆದರೆ, ಹೋಗುವಾಗ ಎಲ್ಲ ಮತ್ತೆ ನಾವು ನಮ್ಮ ಊರಿಗೆ ಹೋಗ್ತೀವಿ ಅನ್ನೋ ಒಂದು ಬೇಜಾರಿದ್ದೇ ಇರುತ್ತೆ. ಸೊ ಮಳೆ ಅಂತೂ ಬರ್ತಿತ್ತು ಗೈಸ್. ಆ್ಯಕ್ಚುಲಿ ನಾವು ಬುಧವಾರ ಅಂದರೆ ಹೋಗೋದ ಹೊರಡೋದಾಗಿತ್ತು. ಮಳೆ, ಹೆವಿ ಮಳೆ ಇರೋದ್ರಿಂದ ನಾವು ಮಂಗಳವಾರ ಸಂಜೆನೇ ಹೊರಟ್ಬಿಟ್ವಿ ನಮ್ಮೂರಿಗೆ. ಸೊ ಹಾಗಾಗಿ ನಾನು ಮತ್ತೆ ಏನು ವಿಡಿಯೋ ಮಾಡಿಲ್ಲ. ಸೊ ಇದಿಷ್ಟೇ ವಿಡಿಯೋ ಮಾಡಿದ್ದು. ಊಟ ಮಾಡಿ ನಾವು ಒಂದು 3 ಗಂಟೆ ಅಷ್ಟೊತ್ತಿಗೆ ನಾವು ನಮ್ಮೂರಿಗೆ, ನಾವು ನಮ್ಮ ಸಾಗರಕ್ಕೆ ಬಂದ್ವಿ. ಸಾಗರ ನಮಗೆ ಸಿದ್ದಾಪುರದಿಂದ ಮಳೆ ಅಷ್ಟೆಲ್ಲ ಸಿಕ್ಕಿಲ್ಲ, ಸಿದ್ದಾಪುರ ತನಕ ನಮಗೆ ಮಳೆ ಸಿಕ್ತು. ಸೊ ನೋಡಿ, ನಾನು ಅವಾಗ ಹೇಳ್ದಂಗೆ ಮಳೆ ಹೇಳಿದ್ನಲ್ಲ, ಹೆವಿ ಮಳೆ ಹೇಗೆ ಬರ್ತಾಯಿದೆ ಅಂತ. ಮುಂದೆ ನನ್ನ ತಂಗಿ ಕಾರ್ ಹೋಗ್ತಾಯಿದೆ, ನಮ್ಮ ಕಾರ್ ನೆಕ್ಸ್ಟ್ ಹೋಗ್ತದೆ. ಅದು ನಮ್ಮ ಹಿಂದೆ ನಮ್ಮ ಅಕ್ಕನ ಕಾರ್ ಬರ್ತಿತ್ತು, ಅದರಿಂದ ಮತ್ತು ನನ್ನ ತಂಗಿ ಕಾರ್ ಬರ್ತಾಯಿತ್ತು. ಒಟ್ಟು 4 ಕಾರ್ ಹೋಗಿತ್ತು, 4 ಕಾರು ಒಟ್ಟಿಗೆ ನಾವು ಬಂದ್ವಿ ಊರಿಗೆ. ಸೊ ಹೀಗಿತ್ತು ಒಂದು ಮದುವೆ ಮನೆಯ ಪುಟ್ಟ ವ್ಲಾಗ್. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಪುಟ್ಟ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, tata, bye bye.